ChandaMundaHa. ನವರಾತ್ರಿಯ 6ನೇ ದಿನದಂದು ಚಂಡ ಮುಂಡ ಎಂಬ ರಾಕ್ಷಸ ಜೋಡಿಯನ್ನು ಕೊಲ್ಲಲು ದೇವಿಯು ಧರಿಸಿದ ಈ ರೂಪವನ್ನು ಪೂಜಿಸಲಾಗುತ್ತದೆ. ದೇವಿಯನ್ನು ಕರೆತರಲು ಕಳುಹಿಸಿದ ಧೂಮ್ರಲೋಚನ ತನ್ನ ಸೈನ್ಯದೊಡನೆ ನಾಶವಾದುದನ್ನು ತಿಳಿದ ಶುಂಭನು ಕೋಪಗೊಂಡು ಚಂಡಮುಂಡರನ್ನು ಕರೆದು ಅವಳನ್ನು ಕರೆತನ್ನಿ, ಸಾಧ್ಯವಾಗದಿದ್ದಲ್ಲಿ ಸಂಹರಿಸಿ ಎಂದು ಆದೇಶಿಸುತ್ತಾನೆ. ಹಿಮಾಲಯಕ್ಕೆ ಬಂದ ಅಸುರರು ಕಾಂಚನ ಪರ್ವತದಲ್ಲಿ ಸಿಂಹದ ಬೆನ್ನೇರಿ ಸ್ವರ್ಣ ಕಿರೀಟ ಧರಿಸಿ ಮಂದಹಾಸದಿ ಕಂಗೊಳಿಸುತ್ತಿರುವ ದೇವಿಯನ್ನು ಕಂಡು ನೇರವಾಗಿ ಸೆರೆ ಹಿಡಿಯಲು ಮುಂದಾದಾಗ ಕೋಪವೇರಿದ ಅವಳ ಮೊಗವು ಕಪ್ಪಾಗಿ ಗಂಟಿಕ್ಕಿದ ಹುಬ್ಬುಗಳಿಂದ ಕಾಳಿಯು ಹೊರಬಂದಳು. ಅವಳ ಕೈಯಲ್ಲಿ ಸಕಪಾಲ ದಂಡ, ಕೊರಳಲ್ಲಿ ರುಂಡಗಳ ಮಾಲೆ, ಸೊಂಟಕ್ಕೆ ಸುತ್ತಿಕೊಂಡ ಚಿರತೆಯ ಚರ್ಮ, ಮೂಳೆಗೆ ಚರ್ಮ ಹೊದಿಸಿದಂತಿರುವ ಶರೀರ, ಪಾತಾಳದಂತಹ ಬಾಯಿಯಿಂದ ನಾಲಿಗೆ ಹೊರಬಂದು ಸುಳಿದಾಡುತ್ತಿದೆ. ಆಳದಲ್ಲಿರುವ ಕೆಂಪು ಕಣ್ಣುಗಳು, ಘರ್ಜಿಸಿದರೆ ದಿಗಂತಗಳನ್ನು ವ್ಯಾಪಿಸುವ ಸ್ವರ. ಇಂತಹ ಭಯಾನಕ ರೂಪ ತಾಳಿದ ಕಾಳಿಯು ಅಸುರ ಸೇನೆಯನ್ನು, ಅಸ್ತ್ರಶಸ್ತ್ರಗಳನ್ನು ತನ್ನ ಬಾಯಿಯಿಂದಲೇ ತಿಂದು ಧ್ವಂಸ ಮಾಡಿ ಕ್ರೋಧದಿಂದ ನಕ್ಕು ಮರುಕ್ಷಣವೇ ಖಡ್ಗದಿಂದ ಚಂಡಮುಂಡರ ರುಂಡಗಳನ್ನು ಚೆಂಡಾಡಿದ ನಂತರ ಅವುಗಳನ್ನು ಒಂದೊಂದು ಕೈಯಲ್ಲಿ ಹಿಡಿದು ಅಟ್ಟಹಾಸದಿಂದ ನಕ್ಕು ತನ್ನ ಅವತಾರ ಮೂಲವಾದ ಅಂಬಿಕೆಗೆ ಅರ್ಪಿಸಿದಳು. ಅವಳ ಆ ರೂಪವನ್ನು ನೋಡಿದ ಅಂಬಿಕೆಯು ಕಾಳಿಗೆ ಚಾಮುಂಡ ಎಂಬುದಾಗಿ ಹೆಸರನ್ನು ಕೊಟ್ಟಳು. ಇದು ಸಪ್ತಶತಿಯಲ್ಲಿ ಬರುವ ಚಂಡಮುಂಡಹಾ ದೇವಿಯ ಕಥೆಯಾಗಿದೆ.